ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ sanjana agro traders Manjunath. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಫಲಿತಾಂಶ ತೋರಿಸಿ ಹೇಳ್ತಾ ಇದ್ದೀನಿ ಅಂದರೆ, ಈ ಅಡಿಕೆ ಮರಗಳು ಬೆಂಡಾಗಿ ಅಂದರೆ ಹತ್ರ ಬಾ ಸ್ವಲ್ಪ ಹತ್ರ ಹತ್ರ ಅಂದರೆ ಈಗ ಇಷ್ಟು ಪ್ರಮಾಣದ ಬೆಂಡಾಗಿರ್ತತೆ, ಇಷ್ಟು ಅದು ಸರಿನೇ ಆಗಲ್ಲ ಅನ್ನೋದು ಒಂದು ಉದಾಹರಣೆಗಳು ಭಾಳ ಜನರಿಗೆ ಇರ್ತದೆ. ಇದೊಂದು ಮೂರು ವರ್ಷ ಆಯ್ತಲ್ಲ ರವೀಂದ್ರ, ಈಗ ಹತ್ತೊಂಬತ್ತರಂದ್ರೆ ಹಾಂ ಹತ್ತೊಂಬತ್ತು ಇಂದ ನೋಡಿ ಮೂರು ವರ್ಷ ಆಯ್ತು.
ಹ್ಞೂ ಹಾಂ ಹತ್ತೊಂಬತ್ತು
ಇವ್ರು ನಮ್ಮ ಹತ್ರನೇ ಮಾಡ್ತಾರೆ. ಕಾಯಮಾಗಿ ಒಬ್ಬ ಸ್ನೇಹಿತ ಅವನು, ಅಡಿಕೆ ಔಷಧಿ ಎಲ್ಲ ನೋಡಿ. ಈ ಗಿಡ ಫುಲ್ಲು ಬೆಂಡಾಗಿತ್ತು, ಇದು ಕಾಣ್ತದೆ ವಿಡಿಯೋದ ಕರೆಕ್ಟ್ ಪಾಯಿಂಟ್ ಹಾಕಿ ತೋರ್ಸು ಅಲ್ಲಿಗೆ.
ಹಾಂ ಎಸ್ ಹಾಂ.
ಹಾಂ ನೋಡಿ ಫುಲ್ಲು ಬೆಂಡಾಗಿತ್ತು. ಈಗ ಎಷ್ಟು ನೀಟಾಗಿ ನೆಟ್ಟಗಾಗೈತೆ ಅನ್ನೋದಕ್ಕೆ ನೈಜ ಉದಾಹರಣೆಗಳಿವು. ಭಾಳಷ್ಟು ಜನ ಹೇಳ್ತಾರೆ ಇದು ಸರಿ ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅನ್ಕೊಂಡು. ಇದು ಇನ್ನೂ ಬೇಗ ಸರಿ ಆಗ್ತೈತಿ. ಇದು ಯಾಕೆ ಇನ್ನೂ ಬೇಗ ಸರಿಯಾಗಿಲ್ಲ ಅಂದರೆ, ಇದನ್ನು ಸ್ವಲ್ಪ ಇದು ಮಣ್ಣು ಬಿಗಿ ಆಗೋದ್ರಿಂದ ಪೋಷಕಾಂಶಗಳು ಸರಿಯಾಗಿ ಸಿಗಲಿಲ್ಲ ಅಂದಾಗ ಅದು ಹಂಗೆಲ್ಲ ಇಷ್ಟು ಈ ಮಟ್ಟಕ್ಕೆ ಬೆಂಡಾಗಿತ್ತು ಅದು ನಿಜ ಹೇಳ್ಬೇಕಂದ್ರೆ. ಈಗ ಈಗೆಲ್ಲ ಇಷ್ಟ್ರ ಮಟ್ಟಿಗೆ ಹೋಗಿದೆ ಅದು. ಇನ್ನೊಂದು ಏನೋ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟೇ ಬೆ ಬೆಂಡಾಗಿರೋದು ಅದು. ಈ ಭೂಮಿಯನ್ನು ನೀವು ಇದು ಬಲರಾಮ್ ಹೊಡೀರಿ ಭಾಳಷ್ಟು. ಯಾವಾಗ ನಾವು ಹೊಡೆದೇ ಇಲ್ಲ, ಐದು ಆರು ವರ್ಷ ಆತಂದ್ರೆ ಬಲರಾಮ್ ಹೊಡೀರಿ, ತೊಂದರೆ ಇಲ್ಲ. ಹೆಂಡೆಗಳು ದೊಡ್ಡ ದೊಡ್ಡ ಕಿತ್ತು ಅಂತಂದ್ರೆ ಚೆನ್ನಾಗಿ ಒಣಗಿಸ್ಬಿಟ್ಟು ರೋಟ್ರಿ ಹೊಡೀರಿ, ಸಣ್ಣ ಮಣ್ಣು ಆಗ್ತದೆ. ಅವ ಅರ್ಧಕ್ಕರ್ಧ ಹಿಡಿಮಿಂಡಿಗೆ ರೋಗ, ಕ್ರಾಸ್ ಹೋಗೋದು ಗಣ್ಣು ಅವೆಲ್ಲ ತಪ್ತದೆ. ಪೋಷಕಾಂಶಗಳ ನಿರ್ವಹಣೆ ಸರಿಯಾಗಿ ಮಾಡಿದರೆ ಆಯ್ತು. ಇದು ನೈಜವಾದ ಒಂದು ಉದಾಹರಣೆ ನಿಮಗೆ ತಿಳಿಸಿ ಹೇಳ್ತಕ್ಕಂಥದ್ದು. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರ್ತಕ್ಕಂಥದ್ದು. ಮತ್ತು ಈ ಈ ದಿನಗಳಲ್ಲಿ ಅಂದರೆ ಈ ಫೆಬ್ರವರಿಯಿಂದ ಏನಾಗ್ತತೆ, ಟೆಂಪ್ರೇಚರ್ ಹೆಚ್ಚು ಕಡಿಮೆ ಆಗ್ತತೆ. ನೀವು ಯಾವುದಾದ್ರೂ ಒಂದು ಶಿಲೀಂಧ್ರನಾಶಕ ಸಿಂಪಡಣೆ ಮಾಡೋದು ಭಾಳ ಒಳ್ಳೆಯದು. ಓಕೆ, ಧನ್ಯವಾದಗಳೊಂದಿಗೆ ನಿಮ್ಮ sanjana agro traders Manjunath.